Hello guys and welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇನ್ನು ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಆಲ್ರೆಡಿ ತಮ್ಮನೇಲಲ್ಲಿ ನೋಡಿರ್ತೀರ, ಎಸ್, ನಾವೆಲ್ಲರೂ ನಾಳೆ ಗೋವಾ ಹೋಗ್ತಾ ಇದ್ದೀವಿ, ಬುಧವಾರ. Let's go, ಹೋಗೋಣ ಇವಾಗ. ಈಗ ಸ್ವಲ್ಪ ಶಾಪಿಂಗ್ ಮಾಡೋದಕ್ಕೆ ಜಯನಗರ್ ಸ್ಟ್ರೀಟ್ಗೆ ಹೋಗ್ತಾ ಇದ್ದೀವಿ. ಸೊ ಹೋಗೋಣ ಬನ್ನಿ. ಅಪ್ಪನೆಲ್ಲ ಈ ಚೆನ್ನಾಗಿ ಬಿಟ್ಬಿಟ್ಟು ನಾವು ಇವಾಗ ಹೋಗ್ತಾ ಇದ್ದೀವಿ. Finally reach ಆದ್ವಿ. ಅದು ಯಾವುದೋ ತುಕ್ಕಲ್ಲಿ ಮ್ಯಾಪ್ ಹಾಕೊಂಬಂದ್ಬಿಟ್ಟು ಈಗ ಜನನೇ ಇಲ್ಲ ಅಲ್ವಾ? ಇಲ್ಲಿ ಯಾವಾಗಲೂ ಇರ್ತಾರೆ ಗೈಸ್. ಮ್ಯಾಪ್ ಹಾಕೋ ಬಂದ್ವಾ, ಮ್ಯಾಪಲ್ಲ, ಅಯ್ಯೋ ದೇವ್ರೆ, ಎಷ್ಟು ದೂರ ತೋರಿಸ್ತು. ಆ್ಯಂಡ್ ನಾವು ಜಯನಗರಲ್ಲೇ ಬಟ್ಟೆ ಶಾಪಿಂಗ್ ಮಾಡೋಣ ಅಂತ ಅಂದ್ಕೊಂಡೆ ಹೋದ್ವಿ. ಬಟ್ ಅಲ್ಲಿ ತುಂಬಾ ಪ್ರೈಸ್ ಜಾಸ್ತಿ ಹೇಳಿದರು. ಒಂದು ಶರ್ಟೇ ತುಂಬಾ 200 ಹತ್ರ ಹೇಳಿದ್ರು. ಸೊ ಅಪ್ಪಗೆ ತೊಗೊಳಕ್ಕೆ ಹೋಗೋಣ ಅಂದ್ಕೊಂಡಿದ್ದ ಶರ್ಟೇ ಅಷ್ಟೊಂದು ಹೇಳಿದ್ರು. ಆ್ಯಂಡ್ ನೋಡಿದ್ವಿ, ಇನ್ನು ಒಳಗಡೆ ಕಲೆಕ್ಷನ್ಸ್ ಚೆನ್ನಾಗಿರುತ್ತಾ ಹೋಗಿ ನೋಡೋಣ ಅಂದ್ಬಿಟ್ಟು ಹೋಗಿ ನೋಡಿದ್ವಿ. ಬಟ್ ಕಲೆಕ್ಷನ್ಸ್ ಚೆನ್ನಾಗಿತ್ತು, ನಮಗೆ ಯಾವುದೂ ಅಷ್ಟು ಇಷ್ಟ ಆಗಲಿಲ್ಲ. ಅದು ಅಲ್ಲದೆ ಪ್ರೈಸ್ ಕೂಡ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಆ್ಯಂಡ್ ನಾವು ಹೋಗಿದ್ದು ಅಪ್ಪಗೆ ಮತ್ತು ನಮ್ಮ ಭಾವಂಗೆ ಏನಾದರೂ ತೊಗೊಳ್ಳೋಣ ಅಂತ. ಯಾಕಂದರೆ ನಾವು ಆಲ್ರೆಡಿ ತೊಗೊಂಬಿಟ್ಟಿದ್ವಿ, ಆನ್ಲೈನಲ್ಲೇ ಪರ್ಚೇಸ್ ಮಾಡಿಬಿಟ್ಟಿದ್ವಿ ನಾವು. ಅದಕ್ಕೆ ನಮಗೇನು ಬೇಡ ಅಂದ್ಬಿಟ್ಟು ಅವನಿಗೆ ಒಂದು ಸ್ವಲ್ಪ ತೊಗೊಳ್ಳೋಣ ಅಂದ್ಕೊಂಡು ಹೋದರೆ, ಬಟ್ ಅಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಕಾಸ್ಟ್ ಹೇಳಿದರು ಗೈಸ್ ಅವರು. ಸೊ ಫೈನಲಿ ಏನು ಮಾಡಿದ್ವಿ, ಹಾಗೂ ಕೆಲವೊಂದನ್ನ ತಗೊಂಡು, ಕೆಲವೊಂದು ಐಟಮ್ಸ್ಗಳನ್ನ ತಗೊಂಡು ವಾಪಸ್ ನಾವು ಮನೆಗೆ ಬಂದುಬಿಟ್ವಿ. ಅದು ಅಲ್ಲದೆ ಮಳೆ ಬೇರೆ ಬರೋ ಥರ ಇತ್ತು. ಸೊ ವಾಪಸ್ ಬಂದುಬಿಟ್ವಿ. ಅಂದರೆ ಮೇಯ್ನ್ ಮೇಯ್ನ್ ಏನೇನು ಬೇಕೋ ಅದಷ್ಟು ಮಾತ್ರ ತಗೊಂಡು, ಅಲ್ಲೇ ಹೊಟ್ಟೆ ಬೇರೆ ಹಸಿವಾಗ್ತಿತ್ತು. ನಾನು ಎಲ್ಲೇ ಸುಟ್ಟಿರೋ ಜೋಳ ಸಿಕ್ಕಿದ್ರೂ ಸಾಕು, ಮಿಸ್ ಮಾಡದೆ ತಗೊಳ್ತೀನಿ. ಕೆಲವೊಂದು ಐಟಮ್ಸ್ನ ನಾ ಇಟ್ಕೊಂಡಿದ್ದೆ, ಇನ್ನು ಕೆಲವೊಂದು ಐಟಮ್ಸ್ನ ಗಾಡೀಲಿ ಡಿಕ್ಕಿಲಿ ಹಾಕಿದ್ವಿ. ಸೊ ಜೋಳ ತಗೊಂಡು ತಿನ್ಕೊಂಡು ನಾವು ಹಾಗೆ ಮನೆಗೆ ಹೊರಟ್ವಿ ಗೈಸ್.
ಹೇಳಿ.
ಗಾಯ್ಸ್, ನಾವಿವಾಗ ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಎಲ್ಲ ಇಲ್ಲೇ ಪರ್ಚೇಸ್ ಮಾಡಿಬಿಟ್ರೆ ಗೋವಲ್ಲಿ ಏನು ತಗೊಳ್ಳೋದು ಅಲ್ವಾ? ಹಾಂ, ಅದಕ್ಕೇನೆ ಆಲ್ರೆಡಿ ಎಲ್ಲ ಪರ್ಚೇಸ್ ಮಾಡಿಬಿಟ್ಟಿದೀವಿ, ಇನ್ನೇನು ಪರ್ಚೇಸ್ ಮಾಡೋದು ಅಂದ್ಬಿಟ್ಟು ಆನ್ಲೈನಲ್ಲೆಲ್ಲ ಶಾಪಿಂಗ್ ಆಗಿಬಿಟ್ಟಿತ್ತು. ಈಗ ಮೇನ್ ಮೇನ್ ಸ್ವಲ್ಪ ಸ್ವಲ್ಪ ಮಾತ್ರ ತಗೊಂಡು ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಏ, good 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 good. ಹೌದಿದ್ದು ಮನೆಗೆ ಹೋಗಿ ಮತ್ತೆ ಬಟ್ಟೆ ಎಲ್ಲ ಪ್ಯಾಕಿಂಗ್ ಮಾಡಬೇಕು. ಸೊ ಇವಾಗ zudio ಹತ್ರ ಹೋಗ್ತಾ ಇದ್ದೀವಿ ಗೈಸ್. ಇದು ನಮ್ಮ ಏರಿಯಾದಲ್ಲೇ ಇರೋದು. ಅಲ್ಲಿ ಯಾವ್ಯಾವ ಥರ ಕಲೆಕ್ಷನ್ಸ್ ಇದೆ ನೋಡಿ, ಚೆನ್ನಾಗಿರೋದು ಏನೇನು ಬೇಕು ತೊಗೊಂಡು ಬರೋಣ. ಸೊ ಇದು ಇವಾಗ ಹೊಸದಾಗಿ ಓಪನ್ ಆಗಿರೋದು. ತುಂಬ ದಿನದಿಂದ ಅನ್ಕೊತಿದ್ವಿ, ಬಟ್ ಅಲ್ಲಿ ಇಲ್ಲಿ ಟ್ರಿಪ್ ಹೊಡೆಯೋದೇ ಆಗ್ಬಿಟ್ಟಿತ್ತು ನಮ್ಮದು, ಹೋಗೇ ಇರಲಿಲ್ಲ. ಇವಾಗ ಒಳಗಡೆ ಹೋಗಿ ತೊಗೊಂಡು ಬರೋಣ. Let's go guys. ಇಲ್ಲೇ ಚೆನ್ನಾಗೈತೆ ಗೈಸ್. ಸುಮ್ಮನೆ ನಾವು ಅಷ್ಟು ದೂರ ಹೋಗಿದ್ವಿ ಅಂತ ಅನ್ನಿಸ್ತೈತೆ. ಟಾಪ್ಸ್ ಬೇಡ, ಜೀನ್ಸ್ ಮೇಲೆ ಹಾಕೋದು ನೋಡೋಣ ಬಾ. ಜೀನ್ಸ್ ಮೇಲೆ ಹಾಕೋದು. ಆ್ಯಂಡ್ ನಾವು ಮೈಸೂರು ರೋಡಲ್ಲಿ, ಅಂದರೆ ನಮ್ಮ ಏರಿಯಾದಲ್ಲಿರೋ ಹೊಸದಾಗಿ zudio open ಮಾಡಿದರು. ಒಂದು 4-5 ಮಂತ್ಸ್ ಆಯಿತು ಅಂದ್ಕೊತೀನಿ ಓಪನ್ ಮಾಡಿ. ಆ್ಯಂಡ್ ನಾವು ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಳ್ತಾನೆ ಇದ್ವಿ, ಬಟ್ ಆಗಲೇ ಇಲ್ಲ. ನಮ್ಮ ಏರಿಯಾದಲ್ಲಿ ಬಿಟ್ಟು ಬೇರೆ ಎಲ್ಲ ಕಡೆಯೂ ಓಡಾಡ್ತಾ ಇದ್ವಿ, ಬಟ್ ಅಲ್ಲಿಗೆ ಯಾಕೋ ಹೋಗೋಕ್ಕೆ ಆಗಲಿಲ್ಲ. ಫೈನ್, ಹೆಂಗೋ ಜಯನಗರಲ್ಲಿ ನಾವು ಅಂದ್ಕೊಂಡಿದ್ದು ನಮ್ಮ ಭಾವನಿಗೆ ಯಾವುದೂ ಸಿಗಲಿಲ್ಲ. ಆ್ಯಂಡ್ ಇನ್ನೊಂದು ಸ್ವಲ್ಪ ಶಾಪಿಂಗ್ ಮಾಡಬೇಕಿತ್ತಲ್ಲ, ಸೊ ಸರಿ ಹೇಗೋ ಅಲ್ಲಿವರೆಗೂ ಹೋಗಿ ಬಂದಿದ್ದೀವಿ, ಒಂದ್ಸಲ ಝುಡಿಯೋಲಿ ಹೋಗಿ ವಿಸಿಟ್ ಮಾಡೋಣ, ನೋಡೋಣ, ಇಷ್ಟ ಆದರೆ ತೊಗೊಳ್ಳೋಣ ಅಂದ್ಬಿಟ್ಟು ಹೋದ್ವಿ. ಬಟ್ ಏನಂದರೆ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತು. ಬಟ್ ಇನ್ನೊಂದು ಸ್ವಲ್ಪ ಕಲೆಕ್ಷನ್ಸ್ ಇರಬೇಕಿತ್ತು ಅಂತ ನನಗೆ ಅನ್ನಿಸ್ತು, ಪರ್ಸ್ನಲಿ ನನಗೆ ಅನ್ನಿಸ್ತು. ಬಟ್ ಅಷ್ಟು ಪ್ರೈಸ್ಗೆ ಚೆನ್ನಾಗಿರೋ ಕ್ವಾಲಿಟಿ ಇತ್ತು. ಆ್ಯಂಡ್ ಇನ್ನೊಂದು ಏನು, ಅದೇ ನಾರ್ಮಲ್ ಟಾಪ್ಸ್ ಮತ್ತು ಪ್ಯಾಂಟ್ಸ್ ಕಲೆಕ್ಷನ್ ಇನ್ನೊಂದು ಸ್ವಲ್ಪ ಇದ್ದರೆ ಚೆನ್ನಾಗಿರ್ತಿತ್ತು. ಬೇರೆ ಝುಡಿಯೋದಲ್ಲೂ ಹೋಗಿದ್ದೀವಿ ಮಾಲಲ್ಲಿ, ಬಟ್ ಅಲ್ಲೂ ಅಷ್ಟೇ ತುಂಬ ಕಲೆಕ್ಷನ್ಸ್ ಇರುತ್ತೆ. ಇಲ್ಲೂ ಒಂದು ಸ್ವಲ್ಪ ಜಾಸ್ತಿ ಕಲೆಕ್ಷನ್ಸ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ಒಂದು ಪರ್ಸ್ನಲ್ ಆಗಿ ಅನ್ನಿಸ್ತು ನನಗೆ. zudio ಅಂತನಾ? ತಗೋ. ಹಾಂ, ಎರಡು ಒಂದೇ ಸೈಜು. ನಡಿ ಮುಂದೆ ನೋಡೋಣ. ಆ್ಯಂಡ್ ನಮ್ಮ ಅಕ್ಕ ನಮ್ಮ ಭಾವನಿಗೆ ಬಟ್ಟೆಗಳನ್ನ ತಗೊಳ್ತಾ ಇದ್ಲು. ಪ್ಯಾಂಟು ಮತ್ತು ಶರ್ಟು ಎಲ್ಲ ಹೊಸ ಹೊಸ ವೆರೈಟಿ ವೆರೈಟಿ ಆಗಿತ್ತು.
ಡಿಫ್ರೆಂಟಾಗಿತ್ತು ಐಟಮ್ಸ್ ಎಲ್ಲ. ಆ್ಯಂಡ್ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇತ್ತು ಗೈಸ್. ಬಾಯ್ಸ್ಗೆ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇತ್ತು, ಗರ್ಲ್ಸ್ಗೆ ನನ್ನ ಪ್ರಕಾರ ಸ್ವಲ್ಪ ಕಮ್ಮಿನೇ ಇತ್ತು ಅಂತಲೇ ನನಗನ್ನಿಸ್ತು. ಅದನ್ನು ಬಿಟ್ಟರೆ ಕಾಸ್ಮೆಟಿಕ್ಸು ಮತ್ತು ಬ್ಯೂಟಿ ಪ್ರಾಡಕ್ಟ್ಸು ಅದೆಲ್ಲ ಅಲ್ಲೇ ಇತ್ತು. ಅದನ್ನು ಅಷ್ಟೇ ತುಂಬ ಕಮ್ಮಿ ಆಫರಲ್ಲಿ ಬಿಟ್ಟಿದ್ದರು. ಇವಾಗ ಇದು ಹೊಸ್ದಾಗಿ ಓಪನ್ ಮಾಡಿರೋದ್ರಿಂದ ಚೆನ್ನಾಗಿ ಸ್ವಲ್ಪ ಕಮ್ಮಿಗೆ ಆಫರ್ ಬಿಟ್ಟಿದ್ದಾರೆ. ಆಫರ್ಸು ಕೂಡ ತುಂಬಾ ಚೆನ್ನಾಗಿದೆ. ಆ್ಯಂಡ್ ನಾನು ನೋಡಿದೆ, ನನಗೆ ಯಾವ್ದಾದ್ರು ಇಷ್ಟ ಆಗುತ್ತಾ ನೋಡೋಣ ಅಂದ್ಬಿಟ್ಟು ನನಗೆ ಅಷ್ಟು ಯಾವುದೂ ಇಷ್ಟ ಆಗಲಿಲ್ಲ ಗೈಸ್. ನಾನು ಯಾಕಂದರೆ ನಾನು ಆ ಥರ ಬಟ್ಟೆಗಳು ಹಾಕೋದಿಲ್ಲ. ಸೊ ನನಗೆ ಯಾವುದು ಅಷ್ಟೊಂದು ಇಷ್ಟ ಆಗಲಿಲ್ಲ. ಬಟ್ ನೋಡಿದೆ, ಕಾರ್ಗೋಸ್ ಎಲ್ಲ ತೊಗೊಳ್ಳೋಣ, ಒಂದೆರಡು ಜೀನ್ಸ್ ತೊಗೊಳ್ಳೋಣ, ಮತ್ತು ಕಾರ್ಗೋಸ್ ಟೈಪು ಡೆನಿಮ್ ಟೈಪ್ ತೊಗೊಳ್ಳೋಣ ಅಂತ ಅಂದ್ಕೊಂಡು ನೋಡಿದೆ. ಬಟ್ ಅದು ನೋಡಿದ್ರೆ ನನಗಿಂತ ಆ ಪ್ಯಾಂಟ್ಗಳೇ ಜಾಸ್ತಿ, ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ಯಾಕಂದರೆ ನಂದು ಹೈಟ್ ಸ್ವಲ್ಪ ಶಾರ್ಟ್ ಇರೋದ್ರಿಂದ ಅದು ತುಂಬಾ ಲಾಂಗ್ ಅಂತ ಅನ್ನಿಸುತ್ತೆ. ಪರ್ಫ್ಯೂಮ್ ಇದು.
ಪರ್ಫ್ಯೂಮ್ ಇರುತ್ತೆ ನೋಡು.
ಶವರ್ ಜೆಲ್ ಐತೆ ಕಣೋ.
ಹ್ಞೂ.
ಶವರ್ ಜೆಲ್ಲು
ಯಾರಿಗೆ?
ಚೆನ್ನಾಗಿರುತ್ತೆ ತಾನೆ ನನಗೆ?
ನೋಡಿ ಗೈಸ್, ಆಫರ್ ನಡೀತಿದೆ, 99 ರುಪೀಸ್ ಅಷ್ಟೇ. ಫ್ಲೇವರ್ ಗೊತ್ತಿಲ್ಲ, ತಗೊಂಡು ನೋಡಿ, ಓಪನ್ ಮಾಡಿ.
ಚೆನ್ನಾಗಿರುತ್ತೆ. ಹೆಂಗೆ ನೋಡೋದು?
ನಿಧಾನ ನಿಧಾನ.
ಹಾಂ,
ಚೆನ್ನಾಗಿದೆಯಾ?
ತಗೊಳ್ಳೋಣ. ಶೀಟ್ ಮಾಸ್ಕ್ ಬೇಕೇನೆ?
ಐತೆ ನನ್ನ ಹತ್ರ. ನೇಲ್ ಪಾಲಿಶ್ ಯಾವ ಚೆನ್ನಾಗೈತೆ? ಯಾವ್ದು ತಗೋತಿ?
ಲಿಪ್ ಬಾಮ್ ಇರಲಿಲ್ಲ ನನ್ನ ಹತ್ರ.
ತಗೋ.
You open it, you buy it ಅಂತೆ.
ಸ್ಲಿಪ್ಪರ್ಗಳು ನೋಡು.
ಆ್ಯಂಡ್ ಆಫರ್ನೂ ಅಷ್ಟೇ ಗೈಸ್, ತುಂಬ ಚೆನ್ನಾಗಿ ತುಂಬ ಕಮ್ಮಿಯಾಗೆ ಆಫರ್ ಕೊಟ್ಟಿದ್ದರು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ಇದನ್ನೇ ಆನ್ಲೈನಲ್ಲಿ ಪರ್ಚೇಸ್ ಆಗಿದ್ದರೆ ನನ್ನ ಪ್ರಕಾರ ಜಾಸ್ತಿನೇ ಆಗುತ್ತೆ ಅಂತ ಅಂದ್ಕೊತೀನಿ. ಸೊ ಝುಡಿಯೋಲು ಅಷ್ಟೇ ತುಂಬ ಚೆನ್ನಾಗಿ ಆಫರ್ ಕೊಟ್ಟಿದ್ದರು, ಕಮ್ಮಿ ಪ್ರೈಸ್ ಇತ್ತು. ಆ್ಯಂಡ್ ನನ್ನ ಹತ್ರ ಕೆಲವೊಂದು ಐಟಮ್ಸ್ ಇರಲಿಲ್ಲ ಅಂದ್ಬಿಟ್ಟು ನಾನು ಜಾಸ್ತಿ ಏನು ತೊಗೊಳೋದಕ್ಕೆ ಹೋಗಿಲ್ಲ, ಸ್ವಲ್ಪ ಸ್ವಲ್ಪ ತೊಗೊಂಡೆ. ಸೊ ಎಲ್ಲ ಕಮ್ಮಿಗೆ ಆಫರಲ್ಲಿದೆ. ಯಾರಾದರೂ ಹೋಗಬೇಕು, ವಿಸಿಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಗೋ ಫಾರ್ it. ತುಂಬ ಚೆನ್ನಾಗಿ ಕಲೆಕ್ಷನ್ಸ್ ಇದೆ, ಆಫರ್ಸ್ ಇದೆ. ಎಸ್, ಇದು ತಗೋಬೇಕಾ?
ಅದೇನು ಕಾಟನ್ ಇಲ್ವಾ ನಿನ್ನ ಹತ್ರ?
ಸಂಜೋಣ ಕೇಳ್ತಿದ್ರಲ್ಲ.
ಏನದು? ಕಾಟನ್ ಐತಲ್ಲ ನನ್ನ ಹತ್ರ.
ಝುಡಿಯೋಲಿ ತುಂಬ ಚೆನ್ನಾಗಿದೆ ಗೈಸ್, ಎಲ್ಲದ್ರದ್ದು ಕಲೆಕ್ಷನ್ಸ್ ತುಂಬ ಚೆನ್ನಾಗಿದೆ. ಜೊತೆಗೆ ಇದು ಆಫರ್ಸ್ ನಡೀತಾ ಇದೆ. ಬಂದು ಒಂದ್ಸಲಿ ವಿಸಿಟ್ ಮಾಡಿ ತಗೊಳ್ಳಿ. ಆಲ್ರೆಡಿ ಎಲ್ಲ ತೊಗೊಂಡ್ಬಿಟ್ಟಿದ್ದೀವಿ, ಇನ್ನೇನು ತಗೊಳ್ತೀಯ? ಬಾರೆ ಸಾಕು. Shall we move, ma'am? Ma'am, shall we move? ನೋಡು, ಇವಳು ಇವತ್ತಿಗೆ ಸ್ಟಾಪ್ ಮಾಡಲ್ಲ ಗೈಸ್. ತಗೊಂತ್ಯಾ?
ನನಗೆ ಇಷ್ಟ ಆಗ್ಬೇಕು, ಅಟ್ರಾಕ್ಟ್ ಆಗ್ಬೇಕು.
ಇಷ್ಟು ತಗೊಂಡಿದ್ದೀವಿ.
ನಂಗೆ ಅಟ್ರಾಕ್ಟ್ ಆಗ್ಬೇಕು.
ನನ್ನ ಚಾರ್ಜರ್ ಇಲ್ಲ ಫೋನಲ್ಲಿ. ಹ್ಞೂ.
ನನ್ನ ಸೈಜ್ ಇಲ್ಲ ಇದು. ಚೆನ್ನಾಯ್ತಲ್ಲ? ಬಟ್ ದೊಡ್ಡದಾಯ್ತು. ಏನು ಸೈಜ್? 30.
ನನ್ನ ಹತ್ರ ಐತಲ್ಲ, ಇನ್ನೇನು ತಗೊಳ್ಳಿ?
ಕಿಡ್ಸ್ತಿಲ್ಲ ಅಲ್ಲ.
ಕಿಡ್ಸ್ತಿದ್ದಿದ್ರೆ ಚೆನ್ನಾಗಿರ್ತಿತ್ತಲ್ವ? ಅಪ್ಪಗೂ ಇಲ್ಲೇ ತೊಗೊಂಡ್ಬಿಡ್ಬೋದಿತ್ತು ಇವಾಗ. ಅಕ್ಕ.
ತಗೋತೀಯಾ?
ನೀನು ಇನ್ನೇನು ತಗೊಂತ್ಯಾ? ಅಷ್ಟೇ ಗೈಸ್, ಅಷ್ಟೇ. ನಂದ್ರಲ್ಲಿ ಚಾರ್ಜ್ ಇಲ್ಲ, ನಾನು ಆಫ್ ಮಾಡ್ತಾಯಿದ್ದೀನಿ.
ಸಂಜೆಗೆ ಈ ಥರ ಟೀ ಶರ್ಟ್ ಇಷ್ಟ.
ಲಾಂಗ್ ದೊಡ್ಡ ಆಗಿಲ್ವಾ?
ಪ್ಲೇನು ಈ ಥರ ಇದೆ, XL ಒಂದು ಸೈಜು.
ಆ್ಯಂಡ್ ಫೈನಲಿ 1 ಅವರ್ಗೆಲ್ಲ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಅರೌಂಡ್ ಬಿಲ್ಲು 5961 ಏನೋ ಆಯಿತು. ಆ್ಯಂಡ್ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಕಲೆಕ್ಷನ್ಸ್ ಎಲ್ಲ, ಟಾಪ್ಸ್ ಎಲ್ಲ ನೀವೇ ನೋಡ್ಬೋದು. ಆ್ಯಂಡ್ ಎಸ್, ನೀವು ಯಾರಾದರೂ ವಿಸಿಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಹೋಗಿ ವಿಸಿಟ್ ಮಾಡಿ. ಗೈಸ್, ಇಲ್ಲಿ ನೋಡ್ರಿ ಗೈಸ್, ಇಷ್ಟು ಶಾಪಿಂಗ್ ನೋಡ್ರಿ ಗೈಸ್.
ಇಲ್ಲಿ ನೋಡಿ, ಹೊಸ ಕಲೆಕ್ಷನ್ ಹಾಕೋರು ಇವಾಗ.
ಸಂಜೋಣಂಗೆ ತಗೊಂಬಿಟ್ಟೋಳೆ. ಎಷ್ಟು ಗೊತ್ತಾ ಗೈಸ್ ಬಿಲ್ಲು? 6000, ಅರೌಂಡ್ 6000 ಆಯಿತು. ಪಾಪ ಅವಳಿಗೇನು ತೊಗೊಂಡಿಲ್ಲ.
5961.
ಅದೇಮ್ಮ.
ಸೊ ಅರೌಂಡ್ 6,000 ಆಯಿತು. ಸಂಜಣ್ಣಂಗೆ ತೊಗೊಂಡ್ಲು ಪಾಪ, ಅವಳಿಗೆ ಏನೂ ತೊಗೊಂಡಿಲ್ಲ. ಒಂದು ಟಾಪ್ ತೊಗೊಂಡ್ಲು, ಎರಡು ನೇಲ್ ಪಾಲಿಶ್ ತೊಗೊಂಡ್ಲು. ಅದನ್ನ ಬಿಟ್ಟರೆ ನಾನೊಂದು ಸ್ವಲ್ಪ ಐಟಮ್ಸ್ ತೊಗೊಂಡೆ.
ಎಷ್ಟು ಲವ್ ಮಾಡ್ತೀನಿ.
ಅವ್ರ ಹಸ್ಬೆಂಡ್ ಎಷ್ಟು ಲವ್ ಮಾಡ್ತಾರೆ ನೋಡಿ ಗೈಸ್ ಇವರು.
ಇಲ್ಲ, ಕೀ ಹಚ್ಚು
ನನ್ನ ಹತ್ರ ಐತೆ. ಯಾಕೆ ಯಾಕೆ ಗಾಬ್ರಿ? ಒಳಗಡೆ ಜಂಕುಕ್ದು ಸಾಂಗ್ ಹಾಕಿದ್ರು guys, "No makeup on, I love it, you so damn beautiful, I swear you make me sick" ಅಂತ ಸಾಂಗ್ ಹಾಕಿದ್ರು. ಕೇಳಿಸ್ಕೊಳ್ಳೋ ನಾನು ಇನ್ನೇನು ಈಚೆ ಬರೋಷ್ಟರಲ್ಲಿ ಹಾಕ್ಬಿಟ್ಟಿದ್ದಾರೆ ಗೈಸ್. ಬೇಜಾರಾಗೋಯ್ತು ಆಮೇಲೆ. ಎನಿವೇಸ್, ಇಲ್ಲಿಗೆ zudio shopping ಮುಗೀತು. ನನ್ನ ಫೋನಲ್ಲಿ ಬ್ಯಾಟ್ರಿ ಖಾಲಿ ಆಯಿತು. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Love you all, take care, bye.